ಕರ್ನಾಟಕ ರಾಜ್ಯದಾಗ ಈಗ ಜಾರಕಿಹೊಳಿ ಟ್ರೆಂಡ್, ಜಾರಕಿಹೊಳಿ ಟ್ರೆಂಡ್ ಅದೊಂದು ಬ್ರ್ಯಾಂಡ್ ಆಗಿಬಿಟ್ಟೈತಿ. ಈಗ ಹೆಂಗೆ ಮೋದಿ ಬ್ರ್ಯಾಂಡ್, ಹಂಗೆ ಟಾಟಾ ಬ್ರ್ಯಾಂಡ್, ಹಂಗೆ ರಿಲಯನ್ಸ್ ಬ್ರ್ಯಾಂಡ್, ಹಂಗೆ ಅಂಬಾನಿ ಬ್ರ್ಯಾಂಡ್. ಯಾವ ವಸ್ತುಗಳನ್ನು ಇವತ್ತು ಬ್ರ್ಯಾಂಡ್ ಮುಖಾಂತರ ನಾವು ಖರೀದಿ ಮಾಡ್ತೀವಿ, ಹಂಗೆ ಇವತ್ತು ಈ ಜಾರಕಿಹೊಳಿ ಟ್ರೆಂಡ್, ಜಾರಕಿಹೊಳಿ ಕುಟುಂಬದ ಮಕ್ಕಳು ಏನು ಮಾಡಿದಾರೆ, ಇತಿಹಾಸ ನಿರ್ಮಾಣ ಮಾಡಿದ್ದನ್ನು ತೋರಿಸ್ಬೇಕಲ್ರಿ. ಕೋಟಿ ಕೋಟಿ ಖರ್ಚು ಮಾಡಿ ಇವತ್ತು ಗಾಯನ ಸ್ಪರ್ಧೆ, ಕಲೆ, ನಿಬಂಧ, KPSC, UPSC ಅನೇಕ ಯುವಕ ಯುವತಿಯರಿಗೆ ಟ್ರೈನಿಂಗ್ಗಳನ್ನು ಕೊಟ್ಟು ಇವತ್ತು ಆ ಮಕ್ಕಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ದೇಶ ನೋಡು ಹಂಗ ಮಾಡ್ಯಾಳ ಅವಳೆ ಮುದ್ದಿನ ಮಗಳು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಬೆನ್ನ ಬೆನ್ನ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಗೆ ಬೆನ್ನಾಗಿ ತಟ್ಟು ನಿಂತಿದ್ದು ರಾಹುಲ್ ಜಾರಕಿಹೊಳಿ. ಈಗ ಈ ರಥ ನೀವು ತೆಗೆದುಕೊಂಡು ಹೋಗಬೇಕು. ನಾನು ಇಷ್ಟು ವರ್ಷ, ಇವತ್ತು 25 ವರ್ಷ ಇದನ್ನು ಸತೀಶ್ ಶುಗರ್ ಅವಾರ್ಡ್ಸ್ ತಗೊಂಡು ಬಂದೀನಿ. ರಾಜ್ಯ ನೋಡಾಕತೈತಿ, ದೇಶ ನೋಡುವಂಗೆ ಮಾಡಬೇಕು. ಇಬ್ಬರ ಮಕ್ಕಳಿಗೆ ಇವತ್ತು ಆ ರಥವನ್ನು ಜಕ್ಕೊಂಡು ಹೋಗಾಕ ಇವು ಅಧಿಕಾರ ವಹಿಸಿಕೊಟ್ಟಂಥ ಇದೇ ಸತೀಶ ಜಾರಕಿಹೊಳಿಯ ಮುದ್ದಿನ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಏನು ಕಾರ್ಯ ಮಾಡ್ಯಾಳ ಅದನ್ನೊಂದು ದೃಶ್ಯ ನೋಡ್ರಿ. ನುಡಿನಮನ ಕಾರ್ಯಕ್ರಮಗಳು ಇರ್ತಾವ, ಅನೇಕ ರಾಜಕೀಯ ಸನ್ನಿವೇಶಗಳು ಇರ್ತಾವ, ಸಭೆ ಸಮಾರಂಭಗಳು ಇರ್ತಾವ, ಸುಖ ದುಃಖಗಳು ಇರ್ತಾವ, ಅಂತಿಮ ಸಂಸ್ಕಾರ ಅಂತ ಕಾರ್ಯಕ್ರಮ ಇರ್ತಾವ, ಮನೆ ಗೃಹ ಪ್ರವೇಶಗಳಿರ್ತಾವ, ಮಂಗಲ ಕಾರ್ಯಗಳಿರ್ತಾವ. ಎಲ್ಲದರಲ್ಲಿಯೂ ಈ ಮುದ್ದಿನ ಮಗಳು ಇವತ್ತು ಮಿಂಚಾಕತ್ತಾಳಂದ್ರೆ ರಾಜ್ಯದ ನಾಯಕಿಯಾಗಿ ಹೊರಹೊಮ್ಮುವುದರಲ್ಲಿ ಈ ಜಾರಕಿಹೊಳಿ ಕುಟುಂಬದ ಒಂದು ಕುಡಿ ಹೆಣ್ಮಗಳು ಮೊಟ್ಟ ಮೊದಲನೇ ಬಾರಿಗೆ ಪಾರ್ಲಿಮೆಂಟ್ ಪ್ರವೇಶ ಮಾಡ್ಯಾಳ. ಅಸಂಖ್ಯಾತ ಜನರಿಗೆ, ಲಕ್ಷಾಂತರ ಜನರು ಬಂದರು. ಹುಡುಗರು, ಯುವಕರು, ಯುವತಿಯರು ತಮ್ಮ ಗಾಯನ ಸ್ಪರ್ಧೆ ಮುಖಾಂತರ ಲಕ್ಷ ಲಕ್ಷ ರೂಪಾಯಿ ಬಹುಮಾನಗಳನ್ನು ತೆಗೆದುಕೊಂಡು ಹೋದರು. ಆಮೇಲೆ ಒಂದು ಅತ್ಯಮೂಲ್ಯ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮ ನಂತರ 15 ದಿವಸ ನಂತರ ಏನು ಮಾಡ್ತಾರೆ ಗೊತ್ತೈತೇನ್ರಿ? ಆ ಮಕ್ಕಳ ತಂದೆ ತಾಯಿಗಳಿಗೆ ಕರೆದು ಸತ್ಕಾರ ಮಾಡಿ ಭರ್ಜರಿ ಭೋಜನದ ಕಾರ್ಯಕ್ರಮ, ಔತಣಕೂಟಗಳನ್ನು ಏರ್ಪಾಡ ಮಾಡ್ತಾರೆ. ಯಾರು ಮಾಡಿದಿರಿ ಕರ್ನಾಟಕ ರಾಜ್ಯದಲ್ಲಿ? ಇವತ್ತು ಸಮಾಜ ಸೇವೆ ಮುಖಾಂತರ ರಾಜ್ಯವನ್ನು ಗಮನ ಸೆಳೆದಂಥ ಈ ಮಕ್ಕಳು ಇವತ್ತು ಏನು ಮಾಡಾಕತ್ತಾರ ಅನ್ನೋದು ತೋರಿಸುವ ಕರ್ತವ್ಯ ಕಡಕ ಜವಾರಿ ಕಾಕಂದು. ಯಾವಾಗಲೂ ಕಿರೇ ಟೀಕೆ ಟಿಪ್ಪಣಿಗಳು, ರಾಜಕಾರಣದಲ್ಲಿ ಟೀಕೆ ಟಿಪ್ಪಣಿಗಳು ಇರ್ತಾವೆ. ಆ ಟೀಕೆಗಳಿಂದಲೇ ಇವತ್ತು ಎಷ್ಟೊಂದು ಟೀಕೆ ಮಾಡಿದರೂ ಸಹಿತ ಎತ್ತರಕ್ಕೆ ಬೆಳೆದು ಇವತ್ತು ರಾಜ್ಯ ನೋಡುವಂಗೆ ಮಾಡಿತು ಈ ಕುಟುಂಬ. ಆ ವೇದಿಕೆಗಳನ್ನು ನೋಡಿದಿರಿ. ವೇದಿಕೆಗಳಲ್ಲಿ ಎಲ್ಲರಿಗೂ ಒಂದು ಸ್ಪರ್ಧೆ ಅವಕಾಶ, ಲಕ್ಷಾಂತರ ರೂಪಾಯಿ ಬಹುಮಾನಗಳು. ಮತ್ತೆ ಅವರ ತಂದೆ ತಾಯಿಗಳಿಗೆ ಕರೆಸಿ ಇದೇ ಸತೀಶ್ ಫೌಂಡೇಶನ್ ವತಿಯಿಂದ ಎಷ್ಟೊಂದು ಅದ್ಭುತ ಭರ್ಜರಿ ಭೋಜನ, ಆಮೇಲೆ ನಗದು ಪ್ರೈಸ್. ಆ ಸಂಘಟನೆಯವರು ಸಹಿತ ನೋಡ್ರಿ ಎಷ್ಟೊಂದು ಅಚ್ಚುಕಟ್ಟಾಗಿ ಮಂಟಪವನ್ನು ಹಾಕಿ ಯಾರಿಗೂ ಯಾವುದೇ ತೊಂದರೆ ಆಗದಂತೆ ಸವಿಸ್ತಾರವಾದ ಭರ್ಜರಿ ಭೋಜನ ಮಾಡಿ ಇವತ್ತು ತಮ್ಮ ಮಕ್ಕಳನ್ನು ಇವತ್ತು ರಾಜ್ಯ ದೇಶಕ್ಕೆ ಪರಿಚಯ ಮಾಡಿಸಿಕೊಟ್ಟಂಥ ಆ ಮುದ್ದಿನ ಮಗಳು ಅದೇ ಪ್ರಿಯಾಂಕಾ ಜಾರಕಿಹೊಳಿಗೆ ಅಭಿನಂದನೆ ಸಲ್ಲಿಸ್ತಾರ.
ಅದರ ಬೆನ ಬೆನ ರಾಹುಲ್ ಸಹಿತ ಯುವಕರ ಪಡೆ ಕಟ್ಟ್ಯಾನ್. ಈಗ ಒಂದು ಕ್ಷೇತ್ರ ತಯಾರು ಮಾಡ್ಯಾನ. ಆ ಕ್ಷೇತ್ರದಾಗ ಈಗಾಗಲೇ ಮೂರನೇ ಪ್ರವಾಸ. ಆ ಕ್ಷೇತ್ರವನ್ನು ನಾನು ಈಗ ಒಡೆಯುವುದಿಲ್ಲ, ಬಹಳ ಗುಪ್ತ ಇಟ್ಟೇನಿ. ರಾಹುಲ್ ನಾನು ಅನೇಕ ಬಾರಿ ಕೇಳಿದ್ದೀನಿ, ಕ್ಷೇತ್ರ ತಯಾರು ಮಾಡಿದೀಯಪ್ಪ, ಆ ಕ್ಷೇತ್ರದಲ್ಲಿ ನೀನು 50,000ದಿಂದ ಆರಿಸಿ ಬರ್ತಿ, ಆ ಕ್ಷೇತ್ರ ನಿನ್ನ ಮನಸ್ಸಿನಾಗ ಐತಿ, ಆದರೂ ನಮಗೆ ಗೊತ್ತೈತಿ ನೀ 3 ಸಲ ಅಲ್ಲಿ ಪ್ರವಾಸ ಮಾಡಿ ಬಂದು, ಅದನ್ನು ನಾನು ಗುಪ್ತವಾಗಿಟ್ಟಿನಿ, ಅದನ್ನು ತೋರಿಸ್ತೀನಿ. ಯಾವ ಕ್ಷೇತ್ರದಲ್ಲಿ ಇವತ್ತು ಶಾಸಕನಾಗತಾನ ಈ ರಾಹುಲ್ ಜಾರಕಿಹೊಳಿ, ಈ ಸತೀಶ್ ಫೌಂಡೇಶನ್ ಕಾರ್ಯಕ್ರಮಗಳು ಅಲ್ಲಿ ಪ್ರಾರಂಭ ಆಕ್ಕಾವು. ಈಗಾಗಲೇ ಸಂಸದೆ ತನ್ನ ಚಿಕ್ಕೋಡಿ ವಿಭಾಗದಲ್ಲಿ ಪ್ರತಿಯೊಂದು ಗ್ರಾಮ ಮತ್ತು ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿಯೂ ಸಹಿತ ಫೌಂಡೇಶನ್ ಕಾರ್ಯಕ್ರಮಗಳನ್ನು ಹಾಕಿ ಆ ಕ್ಷೇತ್ರಕ್ಕೆ ಪಾರ್ಲಿಮೆಂಟದಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡುವ ಸಲುವಾಗಿ 14 ಕಂಪನಿಗಳನ್ನು ನಿರ್ವಹಿಸುವಂಥ ಸಣ್ಣ ವಯಸ್ಸಿನ ಹುಡುಗಿ ಎಷ್ಟೊಂದು ಬುದ್ಧಿಶಾಲಿ ಅದಾಳ ನೋಡ್ಬೇಕಲ್ರಿ. 5 ಸಹೋದರರ ಗುಂಪು, ದೊಡ್ಡಣ್ಣನ ಮಾರ್ಗದರ್ಶನ, ಚಿಕ್ಕಪ್ಪನ ನಿರ್ದೇಶನ, ಅತೀ ಚಿಕ್ಕಪ್ಪನ ಒಂದು ಸಲಹೆ ಸೂಚನೆ, ತಾಯಿಯ ಆಶೀರ್ವಾದ, ಈ ಮಕ್ಕಳು ಇವತ್ತು ರಾಜ ನೋಡುವಂಗ ಮಾಡಾಕತ್ತಾರ. ಅದಕ್ಕೆ ಕ್ಯಾಪ್ಟನ್ ನಾವಿಕ ಈ ಸತೀಶ್ ಜಾರಕಿಹೊಳಿ ಮಂತ್ರಿ. ಹಂಗಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದು ಆಲದ ಮರ ಅಂತ ಹೇಳಿದ್ದೀನಿ, ಬೇರೆ ಎಲ್ಲಿ ಬೆಟ್ಟವಾದ ಅವ್ರಿಗೆ ಗೊತ್ತಿಲ್ಲ. ಇದು ಹೆಬ್ಜೆ ನಂದಿನಿ. ಆ ಹೆಬ್ಜೇನ ಪ್ರೀತಿಯಿಂದ ಸಿಹಿಯನ್ನು ತಗೋರಿ, ಆ ಹೆಬ್ಜೇನ ಕೆನಕ ಬ್ಯಾಡ್ರಂದಿನಿ. ಯಾವ ಕ್ಷೇತ್ರದಲ್ಲಿ ಅವರಿಗೆ ಟೀಕೆ ಟಿಪ್ಪಣಿ ಮಾಡ್ತಾರ ಅಲ್ಲಿ 5,000ದಿಂದ 10,000 ಮತಗಳ ಹೆಚ್ಚಿಗೆ ಆಗತಾವ. ರಾಜ್ಯಾದ್ಯಂತ ಈಗ ಡಬಲ್ ಇಂಜಿನ್ ಈಗೇನು ಹೆಲಿಕಾಪ್ಟರ್ ತೊಗೊಂಡು ತಿರುಗಾಡಕತ್ತಾರ. 28ರ ಮುಖ್ಯಮಂತ್ರಿಯ ಕನಸು ನನಸಾಗತೈತಿ ಈ ಜಾರಕಿಹೊಳಿ ಕುಟುಂಬದ ಸಹೋದರಂದು. ಹಂಗಾದ್ರೆ ಆ ದೃಶ್ಯಗಳನ್ನ ಹಾಕ್ತೀನಿ. ಔತಣಕೂಟದ್ದು ಎಷ್ಟು ಸುಂದರ ಸಮಾರಂಭ, ಸರಳ ಸಮಾರಂಭ. ಅಲ್ಲಿರುವಂಥ ಸತೀಶ್ ಜಾರಕಿಹೊಳಿ ಫೌಂಡೇಶನ್ದ ಕಾರ್ಯಕರ್ತರು ಎಷ್ಟೊಂದು ಅಚ್ಚುಕಟ್ಟಾಗಿ ಸೊಗಸಾಗಿ ವಿನಯ ವಿನಯದಿಂದ ಕರೆದು ಎಲ್ಲರಿಗೂ ಬಹುಮಾನಗಳನ್ನು ವಿತರಿಸಿ ಭರ್ಜರಿ ಭೋಜನ ಮಾಡಿಸಿದ ಚಿತ್ರ ಹಾಕಾಕತ್ತನ್ನು ನೋಡ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು, ಕಡಕ ಜವಾರಿ ಕಾಕಂದ್. No. 1 News Kannada follow ಮಾಡ್ಬೇಕು. ಕೋಟಿ ಕೋಟಿ ಜನ ನೋಡ್ತೀರಿ, ಫಾಲೋ ಆಗೋದಿಲ್ಲ, ಫಾಲೋ ಮಾಡ್ಬೇಕು, ನಿಮ್ಮ ಕರ್ತವ್ಯ ಅದು. ಹಂಗಾದ್ರೆ ಮತ್ತೊಂದು ಸುದ್ದಿ ಬರ್ತೀನಿ. ನಮಸ್ಕಾರ.